ನಮಸ್ಕಾರ ವೀಕ್ಷಕರೇ, ಕಲ್ಪತರು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ MD. ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ವತಿಯಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕನ್ನಡ ಧ್ವಜವನ್ನ ಕಾಟ್ಯಾಕ್ಸ್ ವೃತ್ತದಿಂದ ಟೌನ್ ಹಾಲ್ ವೃತ್ತದವರೆಗೆ ಮೆರವಣಿಗೆ ಮೂಲಕ ತರಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಇಕ್ಬಾಲ್ ಅಹಮದ್ ರವರು, ಮುರಳೀಧರ ಹಾಲಪ್ಪನವರು, ಅಬ್ದುಲ್ ರೆಹಮಾನ್ ರವರು, ಕರ್ನಾಟಕ ಮುಸ್ಲಿಂ ಜಮಾತ್ ಮುಖಂಡರು, ತುಮಕೂರು ಜಿಲ್ಲೆಯ ಉಸ್ತುವಾರಿ ಮೌಲಾನಾ ಆರೀಫ್ ರಜಾ, ಮಾಜಿ ಉಪಾಧ್ಯಕ್ಷರು ತುಮಕೂರು ಜಿಲ್ಲಾ ವಕ್ಫ್ ಬೋರ್ಡ್ ಸೈಯದ್ ನಯಾಜ್ ರವರು, ಜಿಲ್ಲಾಸ್ಪತ್ರೆಯ DS Asgar ಬೇಗ್ ರವರು, ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಬಾಬಾ ರವರು, ಉಸ್ತುವಾರಿ ಸೈಯದ್ ಅಸ್ಗರ್, ಸುಬ್ರಹ್ಮಣಿ, ದೇವರಾಜ್, ಪ್ರಕಾಶ್, ಪ್ರವೀಣ್, ದರ್ಶನ್, ಅರುಣ್ ತಮ್ಮಯ್ಯ ಹಾಗೂ ತಾಲೂಕು ಅಧ್ಯಕ್ಷರುಗಳು ಹಾಗೂ ಇನ್ನೂ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಕಲ್ಪತರು ನ್ಯೂಸ್, ಸಲ್ಮಾನ್.
ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ವತಿಯಿಂದ ಈ ದಿನ ನಗರದ ಲಕ್ಕಪ್ಪ ವೃತ್ತದಲ್ಲಿ ಬಹಳ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಗಿದೆ. ಎಲ್ಲ ಜಾತಿ ಜನಾಂಗದವರು ಸೇರಿ ಏನವರ ಸರ್ವ ಜನಾಂಗದ ಸಂರಕ್ಷಣಾ ವೇದಿಕೆ ಇದೆ. ಸರ್ವ ಜನಾಂಗದವರಾದರೂ ಕೂಡ ಅವರು ಕನ್ನಡಿಗರು, ಭಾರತೀಯರು. ಆ ಮನಸ್ಥಿತಿಯಿಂದ ಎಲ್ಲ ಜನಾಂಗದ ಜನರಿಗೆ ಸೇರಿಸಿ ಈ ದಿನ ತುಂಬ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ಅಲ್ಪಸಂಖ್ಯಾತರ ಸಮುದಾಯದಿಂದ ಬಂದು ಬಾಬಾರವರು ಒಂದು ಸಂಘಟನೆಯನ್ನು ಕಟ್ಟಿ ಕನ್ನಡ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ಸುಬ್ರಹ್ಮಣ್ಯ ಅವರು, ಅಸ್ಗರ್ ಅವರು ಕೂಡ ಸೇರಿ ಅವರ ಜೊತೆ ಕೈ ಜೋಡಿಸಿದ್ದಾರೆ. ಇವರ ಕನ್ನಡ ಸೇವೆ ಎಲ್ಲರಿಗೂ ಕೂಡ ಒಳ್ಳೆಯ ಸೇವೆಯನ್ನು ಒದಗಿಸಿಕೊಡ್ಲಿ ಅಂತ ಈ ಮೂಲಕ ಹೇಳಕ್ ಬಯಸ್ತೇನೆ. ನಮಸ್ಕಾರ.
ಈ ದಿನ ಕರ್ನಾಟಕ ರಾಜ್ಯ ಸರ್ವ ಜನಾಂಗದ ರಕ್ಷಣಾ ವೇದಿಕೆಯಿಂದ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ.
ಹಲೋ,
ಈ ಒಂದು ನನಗೆ ಇಲ್ಲಿ ಅತಿಥಿಯಾಗಿ ಬರಬೇಕಂತ ನನಗೆ ಆಮಂತ್ರಣ ಕೊಟ್ಟರು.
ಎಲ್ಲರಿಗೂ ನಮಸ್ಕಾರ. ಈ ವೇದಿಕೆ ಮಾಡಿರುವಂತ ನಮ್ಮ ಬಾಬಾ ಅವರಿಗೆ ವಂದಿಸುತ್ತಾ, ವೇದಿಕೆ ಮೇಲೆ ಇರೋಲ್ಲ ಮುಖಂಡರಿಗೆ ವಂದಿಸ್ತಾ, ನಾನು ಇಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಬಾಬಾ ಅವರಿಗೆ ನನ್ನ ನಮಸ್ಕಾರಗಳು.
ನಾನು ಎಷ್ಟೇ ಬ್ಯುಸಿ ಇರಲಿ, ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಹಾಜರಾಗಿ ಕನ್ನಡ ಬಗ್ಗೆ, ಕನ್ನಡ ಪರಂಪರೆ ಬಗ್ಗೆ, ಕನ್ನಡದ ಒತ್ತಡ ಬಗ್ಗೆ ನಾನು ನನ್ನ ಅನಿಸಿಕೆಯನ್ನು ಹೇಳಿ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಪ್ರತಿನಿತ್ಯ ಪ್ರತಿದಿನ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು.
ಇವತ್ತು ಎಲ್ಲರೂ ಮಾತಾಡಿದ್ದಾರೆ, ನಾವು ಮಾತಾಡೋದೇನಿಲ್ಲ, ಗಣ್ಯ ವ್ಯಕ್ತಿಗಳೆಲ್ಲ ಮಾತಾಡಿದ್ದಾರೆ. ಇವತ್ತೇನೆಂದ್ರೆ ಈ ಉತ್ಸವ ಬಾಬಾ ಅವರು ಯುವಕರಲ್ಲಿ ತುಂಬಿರೋದು ನಮಗೆ ಬಹಳ ಖುಷಿಯಾಗಿದೆ.
ನಮ್ಮ ಮಕ್ಕಳಿಗೆಲ್ಲ ಕನ್ನಡ ಶಾಲೆ, ಯಾವುದೇ ಶಾಲೆ ಆಗಲಿ, ನಮ್ಮ ಕನ್ನಡ ಲ್ಯಾಂಗ್ವೇಜ್ ಒಂದು ಫಸ್ಟ್ ಲ್ಯಾಂಗ್ವೇಜ್, ಮೊಟ್ಟ ಮೊದಲ ಪ್ರಥಮ ಲ್ಯಾಂಗ್ವೇಜ್ ಅಂತ ಹೇಳ್ಕೊಂಡು ನಾವು ನಮ್ಮ ಮಕ್ಕಳಿಗೆಲ್ಲ ಕನ್ನಡ ಬಗ್ಗೆ ಅವ್ರಿಗೆ ಗೌರವ ಮತ್ತೆ ಒತ್ತಡ ಕೊಟ್ಟು ಕನ್ನಡದಲ್ಲಿ ನಾವು ಉತ್ತೀರ್ಣ ಆಗಬೇಕು.
ಇವತ್ತು ಎಲ್ಲ ಯುವಕರು ಈ ಕನ್ನಡ ರಾಜ್ಯೋತ್ಸವವನ್ನು ಮಾಡಬೇಕು, ಮತ್ತೆ ಕನ್ನಡ ರಾಜ್ಯೋತ್ಸವ ಎಲ್ಲಿ ಮಾಡ್ತಾರೆ ಅಲ್ಲಿ ನಾವು ಅಲ್ಲಿ ಹೋಗ್ಬೇಕು ಅಂತ ಎಲ್ಲ ಮನಸ್ಸಿನಲ್ಲಿ ಎಲ್ಲ ಜಾತಿ ಜನಾಂಗದ ಎಲ್ಲ ಯುವಕರು ಇವತ್ತು ಕನ್ನಡ ರಾಜ್ಯೋತ್ಸವಕ್ಕೆ ಬರ್ತಿದ್ದಾರೆ.
ನಮ್ಮ ಕನ್ನಡ ಭಾಷೆ ಸದಾ ಭೂಮಿ ಇರೋ ತನಕ ನಮ್ಮ ಕನ್ನಡ ಭಾಷೆ ಒಂದು ಕ್ಲಾಸಿಕಲ್ ಮಾನ್ಯತೆ ಪಡ್ಕೊಂಡು ನಾವು ಒಂದು ಕನ್ನಡ ಭಾಷೆಯೆಲ್ಲ ನಾವು ಎಲ್ಲ ಸಂಘಟನೆ ಆಗಿ ಎಲ್ಲ ನೋಡ್ತಾ ಇದ್ರೆ ಸಂಘಟಕರು ಎಲ್ಲ ಒಟ್ಟಾಗಿ ಕೂಡಿ ಭೇದ ಭಾವ ಜಾತಿ ಧರ್ಮ ಏನು ನೋಡ್ದಾಗೆ ಎಲ್ಲರೂ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ.
ನನ್ನ ವಿನಂತಿ ಏನಿಲ್ಲ, ಎಲ್ಲ ಕನ್ನಡ ಪಾಠ ಶಾಲೆಗಳಲ್ಲಿ ನಾವು ಕನ್ನಡಿಗರಾಗಿ ಎಲ್ಲ ಸಂಘಟನೆಯವರು ಒಂದೊಂದು ತಾಲೂಕಲ್ಲಿ ಒಂದೊಂದು ಸಂಘಟನೆಯವರು ಗುರುತಿಸ್ಕೊಂಡು ಅಲ್ಲಿ ಹೋಗಿ ಕನ್ನಡ ಪಾಠ ಮಕ್ಕಳಿಗೆ ಶಾಲೆ ಹೆಂಗ್ ಮಾಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ ಹೋಗಿ ಪರಿಶೀಲನೆ ಮಾಡಿಸ್ಬೇಕು.
ಆದುದರಿಂದ ನಮ್ಮ ಮತ್ತೊಮ್ಮೆ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಬೇರೆ ನಮ್ಮ ಬೇರೆ ಬೇರೆ ರಾಜ್ಯಗಳಿಂದ ಬಹಳ ಜನಗಳು ಇಲ್ಲಿ ಬಂದು ಬಹಳ ವರ್ಷಗಳಿಂದ ಇಲ್ಲಿ.
ಜೈ ಹಿಂದ್, ಜೈ ಕರ್ನಾಟಕ.
ಅಬ್ದುಲ್ ರಹಿಮಾನ್ ಮೊಗರ್ಪಣೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹುಟ್ಟಿದ್ದು, ಇವತ್ತು ತುಮಕೂರು ಜಿಲ್ಲೆಯ ಕರ್ನಾಟಕ ಮುಸ್ಲಿಂ ಜಮಾತ್ ಇದರ ಉಸ್ತುವಾರಿಯಾಗಿದ್ದೇನೆ. ಇವತ್ತು ಬಹಳ ಸಂತೋಷದ ಒಂದು ದಿವಸ. ಕರ್ನಾಟಕದಲ್ಲಿ ಯಾವಾಗ ಮೈಸೂರು ಎಂಬ ಹೆಸರಿನಿಂದ ಕರ್ನಾಟಕ ರಾಜ್ಯ ಉದಯವಾಯಿತು. ಇವತ್ತು ಕರ್ನಾಟಕ ರಾಜ್ಯೋತ್ಸವ 1956ರಿಂದ ನವೆಂಬರ್ 1ರಂದು ಈ ತಿಂಗಳು ಪೂರ್ತಿಯಾಗಿ ಎಲ್ಲ ಕಡೆ ಆಚರಿಸ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಕಲ್ಪತರ ನಾಡಂತ ತುಮಕೂರಿನಲ್ಲಿ ಒಂದು ಅದ್ದೂರಿಯಾದ ಬಾಬಾ ಅವರ ನೇತೃತ್ವದ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ಕುವೆಂಪು ಅವರು ಈ ದೇಶದಲ್ಲಿ ಒಬ್ಬ ಪ್ರಮುಖ ಒಬ್ಬ ಕವಿಯಾಗಿ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ಕರ್ನಾಟಕದ ಜಲ ಎಲ್ಲವನ್ನು ಒಂದು ಈ ದೇಶಕ್ಕೆ ಒಂದು ವಿಸ್ತರಿಸಿದಂತ ಒಬ್ಬ ವ್ಯಕ್ತಿ ಕುವೆಂಪು ಅವರು. ಆ ಕುವೆಂಪು ಅವರ ಹೆಸರಿನಲ್ಲಿ ಇರುವಂತಹ ಈ ಒಂದು ಸಂಸ್ಥೆ ಇವತ್ತು ಎಲ್ಲ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಒಂದು ಸುಂದರವಾದಂತಹ ಆ ಸಂವಿಧಾನ ತತ್ವ ಇರುವಂತಹ ಆ ಜಾತ್ಯತೀತ ನೆಲೆಯಲ್ಲಿ ಇವತ್ತು ತುಮಕೂರಿನ ಹೃದಯ ಭಾಗದಲ್ಲಿ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಈ ರಾಜ್ಯೋತ್ಸವ ಕರ್ನಾಟಕದ ನಾಡು ನುಡಿ ಎಲ್ಲರನ್ನು ಹೆಸರುವಾಸಿಯಾಗಲಿ, ದೇಶದಾದ್ಯಂತ ನಮ್ಮ ಕರ್ನಾಟಕದ ಹೆಸರನ್ನು ಪ್ರಗತಿಯತ್ತ ತೆಗೆದುಕೊಂಡು ಹೋಗ್ಲಿಕ್ಕೆ ಈ ಒಂದು ಸಂಸ್ಥೆ ಇಂದ ಆಗಲಿ ಅಂತ ಹಾರೈಸ್ತಾ ನಮಸ್ಕಾರ ಎಲ್ಲರಿಗೂ.
ಇವತ್ತು ತುಮಕೂರು ನಗರದ ಕಾಲ್ಟೆಕ್ಸ್ ಸರ್ಕಲ್ ನಲ್ಲಿ ಕರ್ನಾಟಕ ಸಂರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಬಾಬಾ ಅವರ ಸಾನ್ನಿಧ್ಯದಲ್ಲಿ ಇವತ್ತು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ತುಮಕೂರಿನ ಬೀದಿ ಬೀದಿಯಲ್ಲೂ ಕೂಡ ಮೆರವಣಿಗೆ ಆಗಿ ಈ ಭಾಗದಲ್ಲಿ ಬಂದು ಇವತ್ತು ಒಳ್ಳೆಯ ರೀತಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡೋದು. ಈ ಕಾರ್ಯಕ್ರಮದಲ್ಲಿ ತುಮಕೂರು ನಗರದ ಕಾಂಗ್ರೆಸ್ ಪಕ್ಷದಿಂದ ಸ್ಪಂದಿಸಿದ ಇಕ್ಬಾಲ್ ಅಹಮದ್ ಅವರು ಮತ್ತು ನಮ್ಮ ಜಿ ಪರಮೇಶ್ ಸಾಹೇಬ್ರವರ ಉಸ್ತುವಾರಿಗಳಾಗಿರುವಂತಹ ನಾಗಣ್ಣನವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಮುಖ್ಯ ಗಣ್ಯರು ಎಲ್ಲರೂ ಸೇರಿ ಇವತ್ತು ಒಳ್ಳೆಯ ಅದ್ಭುತವಾಗಿ ಕನ್ನಡ ರಾಜ್ಯೋತ್ಸವವನ್ನು ನೆರವೇರಿಸಿಕೊಟ್ಟರು. ಇವತ್ತು ನಾವು ಮುಖ್ಯವಾಗಿ ಹೇಳ್ಬೇಕಾಗಿದ್ರೆ ನಮ್ಮ ಕನ್ನಡದ ಬಗ್ಗೆ ಪ್ರತಿಯೊಬ್ಬರಿಗೂ ಅರಿವಾಗಿರ್ಲಿ ಎಂದು, ಪ್ರತಿಯೊಬ್ಬರಿಗೂ ಕನ್ನಡನೇ ಜೀವವಾಗಿ ಉಳಿಲಿ, ಎಲ್ಲರ ಮನಸ್ಸಿನಲ್ಲಿ ದೀಪವಾಗಿ ಕನ್ನಡವನ್ನು ಬೆಳೆಯಲಿ ಅಂತಾರ ನಮ್ಮ ಬಾಬಾ ಅವರ ಶ್ರಮೆ ಇವತ್ತು ತುಂಬಾ ಒಳ್ಳೆಯದಾಗಿತ್ತು. ಅವರ ಶ್ರಮೆಯಿಂದ ಇವತ್ತು ಕನ್ನಡದ ಪ್ರತಿಯೊಬ್ಬರಿಗೂ ಕನ್ನಡದ ಬಗ್ಗೆ ಕನ್ನಡದ ಹಬ್ಬವನ್ನು ಆಚರಣೆ ಮಾಡಿ ಇವತ್ತು ವೇದಿಕೆಯ ಎಲ್ಲಾ ಗಣ್ಯರು ಮತ್ತು ಈ ಸಂಘಟನೆ ಎಲ್ಲಾ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಅವರೆಲ್ಲ ಸಹಕಾರ ಕೊಟ್ಟು ಈ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ನೆರವೇರಿಸಿಕೊಟ್ಟಿದೆ. ಎಲ್ಲರಿಗೂ ಕೂಡ ನಾನು ನಮಸ್ಕರಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.